ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಕಾರ್ಯಕ್ರಮಕ್ಕೆ ತೆರೆ ಬಿದ್ದಾಯಿತು, ನಾವು ಮುಗಿಸ್ಕೊಂಡು ಊರು ತಲುಪಿದ್ದು ಆಯಿತು. ವಿಡಿಯೋಗ್ರಾಫರ್ ಬಂದು ವಿಡಿಯೋ ತಲುಪಿಸೋಕ್ಕೆ ಲೇಟ್ ಆಗಿದ್ದರಿಂದ ನಿಮಗೆ ಲೇಟಾಗಿ ನಾನು ಹಾಕಬೇಕಾಗಿದೆ. ಇದು ಕೊನೆಯ ಎಪಿಸೋಡ್. ನಿನ್ನೆ ಒಂದು ಹಾಕಿದ್ದೀನಿ, ಇವತ್ತು ಉಳಿದ ಅರ್ಧ ಭಾಗ. ಇವತ್ತಿನ ಈ ಎಪಿಸೋಡಲ್ಲಿ ತುಂಬ ಜಾಸ್ತಿಯಾಗಿ ಅಭಿಪ್ರಾಯಗಳನ್ನು ಹಂಚ್ಕೊಂಡಿರೋದು, ಜನ ಜಂಗುಳಿ ಹೇಗಿತ್ತು ಆ ಜಾತ್ರೆ ಅಂತ ನಿಮಗೆ ತೋರಿಸೋ ಉದ್ದೇಶ ಆಗಿರುತ್ತೆ. ಹಾಗೆ ಮನಸ್ಸು ತುಂಬಿ ಬರುತ್ತೆ ಈ ಕ್ರೌಡ್ ನೋಡ್ತಾ ಇದ್ದರೆ. ನಿಮಗೂ ಅನಿಸ್ದೇ ಇರಲ್ಲ ಏನಿದು ಆಶ್ಚರ್ಯ ಅಂತ ಅನಿಸೇ ಅನಿಸುತ್ತೆ. ನಾ ಹೇಳ್ತಾ ಹೋಗ್ತೀನಿ, ನೀವು ಗಮನಿಸಿ ನೋಡಿ. ಹಾಗೆ ಇಲ್ಲಿ ಬಂದವರಲ್ಲಿ ಎಷ್ಟೋ ಜನ ನಿಮ್ಮ ಹೆಸರುಗಳನ್ನು ಹೇಳಿದ್ರಿ. ಬೆರಳೆಣಿಕೆಯಷ್ಟು ಹೆಸರುಗಳು ಮಾತ್ರ ನನ್ನ ಮನಸ್ಸಲ್ಲಿ ಉಳಿದಿದೆ. ಯಾಕಂದರೆ ನಾನು ಅವತ್ತು ಸೆಲ್ಫಿ ತೆಗೆಸ್ಕೊಂಡಿರೋದು 2000ಕ್ಕಿಂತ ಜಾಸ್ತಿ. ಬೆಳಗ್ಗೆ 9ಕ್ಕೆ ಸೆಲ್ಫಿ ಶುರುವಾಗಿದ್ದು ರಾತ್ರಿ 9ರ ತನಕ ಕಂಟಿನ್ಯೂಸ್ ಆಗಿ ನಾನು ಇಳಿದು ವಾಶ್ರೂಮ್ಗೆ ಹೋಗಬೇಕು ಅಂತ ನಾನು ಹೋಗ್ತಾಯಿದ್ರು ದಾರಿಯಲ್ಲಿ ನಿಲ್ಲಿಸಿ ಸೆಲ್ಫಿ ತೊಗೊಂಡಿರೋದಿದೆ. ಅಂದರೆ ಆ ಪ್ರೀತಿ. ಎಷ್ಟು ಜನ ಹೆಣ್ಮಕ್ಳಿದಾರೋ ಅಷ್ಟೇ ಜನ ಗಂಡಸರು ಇದ್ದಾರೆ ಅಲ್ಲಿ, ನೀವು ಗಮನಿಸಿ. ಎಲ್ಲ ಅವರವ್ರ ಹಸ್ಬೆಂಡ್ನ ಕರ್ಕೊಂಡು ಬಂದಿದ್ದರು. ಕೆಲವರು ಸ್ಟೇಜ್ ಮೇಲೆ ಬಂದುಬಿಟ್ಟು ನನಗೆ ಹೇಳ್ತಾಯಿದ್ರು, ಹಗಲು ರಾತ್ರಿ ನಿಮ್ಮ ವ್ಲಾಗನ್ನು ನೋಡ್ತಾಳೆ, ಅವಳೇನಾದರೂ ಬದಲಾವಣೆ ಮಾಡಿದ ತಕ್ಷಣ ನೀವು ಬದಲಾವಣೆ ಮಾಡಿದ್ದೀರಾ ಅಲ್ಲಿ ಅಂತ ನಾವು ಅನ್ಕೋತೀವಿ, ಅಷ್ಟರ ಮಟ್ಟಿಗೆ ನನ್ನ ಹೆಂಡತಿ ಅಡಿಕ್ಟ್ ಆಗಿದ್ದಾಳೆ. ಹಾಗೆ ತುಂಬ ವಯಸ್ಸಾಗಿರೋರು ಮನೆಗೆ ಬಂದು ಹೇಳ್ತಾಯಿದ್ರು, ಏನಂದರೆ ನಿಮ್ಮನ್ನು ನೋಡಲೇಬೇಕು ಅಂದ್ಲು, ಆ ಕಷ್ಟ ಆಯಿತು, ಆದರೂ ಇವತ್ತು ಕರ್ಕೊಂಡು ಬಂದಿದ್ದೀನಿ ಮೇಡಮ್ ಅಂತ ಹೇಳಿ ಪಾಪ ಗಂಡ ಹೆಂಡತಿ ಇಬ್ಬರು ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಹೋಗಿದ್ದಾರೆ. ಹಾಗೆ ನಮ್ಮ ವೀಡಿಯೋಗ್ರಾಫರ್ ನಿಮಗೆ ಪದೇ ಪದೇ ಆ ಕ್ಯೂಗಳನ್ನು ತೋರಿಸ್ತಾ ಇದ್ದಾರೆ, ಎಷ್ಟು ಜನ ನಿಂತಿದ್ದಾರೆ ಅಂತ ಹೇಳಿ. ನನಗೆ ಕೆನ್ನೆಲ್ಲ ನೋವಾಗಿತ್ತು ರಾತ್ರಿ ಅಷ್ಟರಲ್ಲಿ, ಸ್ಮೈಲ್ ಮಾಡಿ ಮಾಡಿ ಮಾಡಿ. ಯಾಕಂದರೆ ಪ್ರತಿ ಫೋಟೋಗೂ ನನಗೇನೆಂದರೆ ಅಟ್ಲೀಸ್ಟ್ ಅವ್ರು ಏನು ಹೇಳ್ತಿರೋ ಒಂದು ಎರಡು ಮಾತಾದರೂ ಕೇಳಿಸ್ಕೋಬೇಕು ಅಂತ. ಯಾರಿಗೋ ಒಬ್ರಿಗೆ ಮಾತ್ರ ನಂಗೆ ತುಂಬ ಹಸಿವಾಗಿತ್ತು, ತಲೆ ಸುತ್ತು ಬರ್ತಾಯಿತ್ತು. ಒಂದು ಚೂರು ಏನಾದರೂ ತಿನ್ಕೊಳ್ಳೋಣ ಅಂತ ಸ್ಟೇಜಲ್ಲೇ ಸೈಡಿಗೆ ಕುತ್ಕೊಂಡಾಗ ಯಾರಿಗೋ ಒಬ್ರಿಗೆ ಫೋಟೋ ತೆಗೆಸ್ಕೊಳ್ಳೋಕೆ ಆಗಿಲ್ಲ ಅನ್ಕೋತೀನಿ, ಅವರಿಗೆ ನನ್ನ ಕ್ಷಮೆ ಇರಲಿ. ಹಾಗೆ ಊಟಕ್ಕೆ ಹೋಗುವಾಗ ಬಿಟ್ಟರೆ ಯಾರಾದರೂ ಅನೌನ್ಸ್ಮೆಂಟ್ ಮಾಡಿ ಅಂದಾಗ ಒಂಚೂರು ಏರುಪೇರಾಗಿದೆ. ಅವ್ರಿಗೆ ಯಾರಿಗಾದ್ರೂ ಒಬ್ಬರೋ ಇಬ್ಬರು ಅಷ್ಟೇ, ಇಷ್ಟು ಜನದಲ್ಲಿ ಒಬ್ಬರು ಅಥವಾ ಇಬ್ಬರ ಜೊತೆ ನನಗೆ ಫೋಟೋ ತೆಗೆಸ್ಕೊಳ್ಳೋಕೆ ಆಗಿಲ್ವೇನೋ ಅಂಥವ್ರ ಹತ್ರ ನನ್ನ ಕ್ಷಮೆ ಕೇಳ್ತಾ ಇದ್ದೀನಿ. ಹಾಗೆ ತುಂಬ ವಯಸ್ಸಾಗಿರೋರು ನನಗೆ ಕಮೆಂಟ್ ಹಾಕಿದರು, ಏನು ಅಂದರೆ ಕೆಳಗಡೆ ಸ್ಟೇಜ್ ಹತ್ತಕ್ಕಾಗಲಿಲ್ಲಮ್ಮ, ಕೆಳಗಡೆ ನಿಂತ್ಕೊಂಡು ನಿನ್ನ ಕಡೆ ತಿರುಗಿ ಸೆಲ್ಫಿ ತೊಗೊಂಡಿದ್ದೀವಿ ಅಂತ. ಇದು ವಿಷಯ ನನಗೆ ಗೊತ್ತೇ ಇಲ್ಲ.
ನಾ ಲತಾ ಯಲಹಂಕದಿಂದ ಬಂದಿರೋದು. ಮತ್ತು ಮೇಳ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ತುಂಬ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ, ಹಿಂಗೆ ಕಂಟಿನ್ಯೂ ಆಗಲಿ.
Hello, actually GAYU'S GLITZ ನಾನು ತುಂಬ ದಿನದಿಂದ ನೋಡ್ತಾ ಇದ್ದೀನಿ. ಏನೋ ಒಂಥರ ರಿಲ್ಯಾಕ್ಸೇಷನ್ ಸಿಗುತ್ತೆ, ಆಮೇಲೆ ಒಂದು ಪಾಸಿಟಿವ್ ವೈಬ್ಸ್ ಇದೆ. ಆ್ಯಕ್ಚುಲಿ ನಾನು I am also from Channagiri. Actually ಸಂತೆಬೆನ್ನೂರಲ್ಲಿ ನನ್ನ ಅಕ್ಕ ವರ್ಕ್ ಮಾಡ್ತಾಳೆ ಅಲ್ಲಿ. ಹಾಗೆ ನಂಗೆ ಕನೆಕ್ಷನ್ ಸಿಕ್ಕಿ ನಾನು ಯೂಟ್ಯೂಬ್ ನೋಡ್ತಾ ನನಗೆ ಪರಿಚಯ ಆಗಿದ್ದು. ತುಂಬ ಯೂಸ್ಫುಲ್ ಇದೆ. ಇವರು ಇದು ಮಾಡ್ತಾರಲ್ವಾ, ಪ್ರಮೋಟ್ ಮಾಡ್ತಾರಲ್ಲ ಕೆಲವೊಂದು ಥಿಂಗ್ಸ್ ಎಲ್ಲ. ಇವಾಗ ಗಾಣದ ಎಣ್ಣೆ ಇರ್ಬೋದು, ಆಮೇಲೆ ಕೆಲವೊಂದು ಖಾದಿ ಡ್ರೆಸ್ಸಸ್ ಇರ್ಬೋದು. ತುಂಬ ಇವಾಗೆಲ್ಲ ನೋಡಬೇಕು. ನಾನು ಜಸ್ಟ್ ಇವ್ರನ್ನ ಮಾತಾಡ್ಸೋಣ ಅಂತ ಬಂದೆ. ತುಂಬ ಖುಷಿ ಆಗುತ್ತೆ. ಈ ವೀಕೆಂಡಲ್ಲಿ ಸಂಡೇ ನಮಗೆ ರಿಲ್ಯಾಕ್ಸೇಷನ್ ಬೇಕು. ಆ್ಯಕ್ಚುಲಿ ಬೆಂಗಳೂರಲ್ಲಿ ಇದು ಒಂದು ಒಳ್ಳೆಯ ಒಂದು ವೇದಿಕೆ.
ನಾನು ಆಲ್ರೆಡಿ GAYU'S GLITZ video ನಾನೇನು ವಾಚ್ ಮಾಡ್ತಾ ಇರಲಿಲ್ಲ, ನಮ್ಮ ಮನೆಯವರು ವಾಚ್ ಮಾಡ್ತಾಯಿದ್ರು. ನಾನು ಆಗಾಗ ಸುಮ್ಮನೆ ಏನಿದು ಏನಿದು ಅಂತ ನೋಡಿದಾಗ ನನಗೂ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇಲ್ಲಿ ಬಂದ ಮೇಲಂತೂ ಒಂದು ಹಬ್ಬದ ವಾತಾವರಣ ಇದೆ. ನಿಜಕ್ಕೂ ಇದು ತುಂಬ ಚೆನ್ನಾಗಿದೆ. ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ.
ಎಲ್ಲ ಅರೇಂಜ್ಮೆಂಟ್ಸು ಚೆನ್ನಾಗಿದೆ, ಪ್ರಾಡಕ್ಟ್ಸು ಅಷ್ಟೇ ರೀಸನಬಲ್ ಪ್ರೈಸಿಗೆ ತುಂಬ ಚೆನ್ನಾಗಿದೆ. We are happy. ಬೆಂಗಳೂರಲ್ಲಿ ನಡೆಸ್ತಿರೋದಕ್ಕೆ ಖುಷಿಯಾಗಿದೆ, ಅದು ನಮ್ಮ ಮಲ್ಲೇಶ್ವರಂ ನಡೆಸ್ತಿರೋದಕ್ಕೆ ಇನ್ನೂ ತುಂಬ ಖುಷಿಯಾಗಿದೆ.
ಮಾಡಿದ್ದೀವಿ ಮತ್ತು ಡೈಲಿ ನೋಡ್ತೀವಿ ವೀಡಿಯೋಸು, ಒಂದು ದಿವಸ ಮಿಸ್ ಮಾಡಲ್ಲ. ಒಂದು ದಿವಸ ವೀಡಿಯೋ ಬರಲಿಲ್ಲ ಅಂದರೆ ಏನೋ ಮಿಸ್ ಮಾಡ್ಕೊತಿದ್ದೀವಿ ಅಂತ. ಅವರಿಂದ ತುಂಬ ಇನ್ಸ್ಪಿರೇಷನ್ ಆಗಿದೆ ಮತ್ತು ತುಂಬ ಒಂಥರ ಎನರ್ಜಿ ನೋಡಿಲ್ಲ ಅಂದರೆ ನೋಡಿದ್ರೆ. Thank you.
ಹುಷಾರ ಒಬ್ರು ಕಳ್ಳರು ಅಲ್ಲಿ.
ಅಬ್ಬಾ.
ನಾವು ನೋಡ್ತೀವಿ, ಯಾವುದು ಮಿಸ್ ಮಾಡಲ್ಲ. ತುಂಬ ಚೆನ್ನಾಗಿರತ್ತೆ. ಮತ್ತು ಅವ್ರಿಗೆ ಅದು ನಮಗೆ ಯೂಸ್ಫುಲ್ ಆಗಿರೋದೇ vlogಗಳೇ ಕೊಡ್ತಾರೆ ಅವರು. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ಕರ್ನಾಟಕದಿಂದನೇ, ಬಟ್ ಇರೋದೆಲ್ಲ ಗೋವಾನಲ್ಲಿ. ನಮ್ಮಮ್ಮಂಗೆ ಗಾಯತ್ರಿ ಮ್ಯಾಮ್ ಅಂದರೆ ತುಂಬ ಇಷ್ಟ, ಅವ್ರ ಅಮ್ಮ ಅಂದರೆ ತುಂಬ ಇಷ್ಟ. ಸೊ ಅವ್ರು ನಾನು ಬ್ಯಾಂಗ್ಳೂರಲ್ಲೇ ಇರೋದ್ರಿಂದ ನನಗೆ ಹೇಳಿದ್ರು, ನೀನು ಹೋಗಿ ಬಾ, ಮೀಟ್ ಮಾಡಿ ಬಾ ಅಂತೆಲ್ಲ. ಸೊ ಫೆಲ್ಟ್ ನೈಸ್. ಮತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಇಷ್ಟ ಆಯ್ತು. ಫಾರ್ the first time ನಾನು ಬಂದಿದ್ದು, ಮತ್ತು ಫಾರ್ the first time ಒಬ್ಬರು ಯೂಟ್ಯೂಬರ್ನ ಮೀಟ್ ಮಾಡಿದ್ದು. ಸೊ it was nice. ತುಂಬ ಡೌನ್ ಟು ಅರ್ತ್.
ಹೆಸರು ಗೀತಾ ರವಿಕುಮಾರ್. ನಾನಿಲ್ಲೇ ಮಲ್ಲೇಶ್ವರಂ ವೈಲಿಕಾವಲಿಂದ ಬರ್ತಾ ಇದ್ದೀನಿ, ಬೆಂಗಳೂರವಳು. ಗಾಯೂಸ್ ಅವರು ತುಂಬ ಚೆನ್ನಾಗಿ ವಿಡಿಯೋಗಳನ್ನು ಮಾಡ್ತಾರೆ. ಸ್ಪೆಷಲಿ organic ಸಂಬಂಧಪಟ್ಟಂತೆ ವಸ್ತುಗಳನ್ನು ತೋರಿಸ್ತಾರೆ. ಹಾಗೆ ಅಡುಗೆ ಅರಮನೆ, ಅವರಮ್ಮ ಮಾಡೋ ಅಡುಗೆ ನಮಗೆ ತುಂಬ ಇಷ್ಟ. ಹಾಗೆ ಅವರಮ್ಮ ಮಾತಾಡೋ ಮಾತುಗಳು ತುಂಬ ಒಂಥರ ಹಿರಿಯರು ಮಾತಾಡಿದಾಗೆ ಇರುತ್ತೆ. So thanks to Gayus and Gayatri ಅವ್ರ ಅಮ್ಮನಿಗೆ, ಸ್ಪೆಷಲಿ thanks to ಅವ್ರ ಅಮ್ಮ.
ನನ್ನ ಹೆಸರು ಪ್ರೇಮಲತಾ ಅಂತ. ನಾನು new BL road ಬೆಂಗಳೂರಿಂದ ಬರ್ತಾ ಇರೋದು. ಅವ್ರ ಸಬ್ಸ್ಕ್ರೈಬರ್ ಕೂಡ. ಅವ್ರ ಎಲ್ಲ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ, ಚೆನ್ನಾಗಿ ಮಾಡ್ತಾರೆ, ಖುಷಿ ಆಗುತ್ತೆ. ಅವ್ರು ಮೀಟ್ ಮಾಡೋಕ್ಕೋಸ್ಕರನೇ ಬಂದಿದ್ದು. Hi madam. Okay.
To be frank, ಕರ್ನಾಟಕದಲ್ಲಿ ನಂದೊಂದೇ ಚಾನಲ್ ಇರೋದು, ಯಾವುದೇ ಪೇಯ್ಡ್ ಪ್ರಮೋಷನ್ ಮಾಡದೇ ಇರೋದು. ಬಟ್ ನಾನು ನಂತರ ಯಾರೂ ಈ ಫ್ರೀಯಾಗಿ ಪ್ರಮೋಷನ್ಸ್ ಮಾಡಲ್ಲ. ಇಲ್ಲಿ ತನಕ 40 ಜನದ ಪ್ರಮೋಷನ್ಸ್ ನಾನು ಮಾಡಿದ್ದೀನಿ. ಆ 40 ಜನಕ್ಕೆ ಒಂದು ವೇದಿಕೆನ ನಾವು ಸೃಷ್ಟಿಸಬೇಕು ಅಂದ್ಕೊಂಡು ಇಲ್ಲಿ ತನಕ 5 ಈವೆಂಟ್ಗಳನ್ನ ಮಾಡಿದ್ದೀವಿ. ಈವೆಂಟ್ ಅಂದರೆ ಮೇಳದ ಥರ ಒಂದು ಸಂತೆ ಅನ್ಕೊಂಬಿಡಿ. ಎಲ್ಲರದು ನಾವು ಸ್ಟಾಲ್ಸ್ನ ಹಾಕ್ಸ್ಬಿಟ್ಟು ಒಂದು ವ್ಯಾಪಾರ. ಸಬ್ಸ್ಕ್ರೈಬರ್ಸ್ ಮಾತ್ರ ಬರ್ತಾರೆ ಇಲ್ಲಿ, ಔಟ್ಸೈಡರ್ಸ್ ಯಾರೂ ಇರಲ್ಲ. ಸಬ್ಸ್ಕ್ರೈಬರ್ಸ್ ಬಂದ್ಬಿಟ್ಟು ಶಾಪಿಂಗು ಮಾಡ್ತಾರೆ, ನನ್ನ ಜೊತೆ ಮಾತಾಡ್ಕೊಂಡು ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ. ಸೊ ನಾವು ಒಂದು ಲಕ್ಷಗಟ್ಟಲೆ ವ್ಯಾಪಾರಗಳು ಆಗಿರುತ್ತೆ ಇಲ್ಲಿ. ಒಂದು ಅವ್ರಿಗೆಲ್ಲ ಒಂದು ಜೀವನ ಕಲ್ಪಿಸ್ಕೊಡೋಕ್ಕೆ ನಮ್ದೊಂದು ವೇದಿಕೆಯಿಂದ ನಾವು ಪ್ರಯತ್ನ ಪಡ್ತಾ ಇದೀವಿ, ಯಾವುದೇ ಒಂದು ಸ್ವಾರ್ಥ ಇಲ್ಲದೆ. ತುಂಬ ಚೆನ್ನಾಗಿ, ತುಂಬ ನಮಗೆ ಕಸ್ಟಮರ್ಸ್ ಈ ರೀತಿ ಬರ್ತಾ, ಕಸ್ಟಮರ್ಸ್ ಅಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್, ಇಲ್ಲಿ ಕಸ್ಟಮರ್ಸ್ ಬೇರೆ ಯಾರೂ ಬರಲ್ಲ. ಸಬ್ಸ್ಕ್ರೈಬರ್ಸ್ ಈ ಸಪೋರ್ಟ್ ಮಾಡ್ತಾ ಇರೋದ್ರಿಂದನೇ ನಮ್ಗೆ ಇನ್ನೂ ಮಾಡಬೇಕು, ಇನ್ನೂ ಮುಂದಕ್ಕೆ ಮಾಡಬೇಕು ಅನ್ನೋ ಒಂದು ಪ್ರೋತ್ಸಾಹ ನಮಗಿದೆ. ಫ್ಯಾಮಿಲಿ ಸಪೋರ್ಟು, ಹಾಗೆ ನನ್ನ ಟೀಮ್ ಅಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತೀನಿ, ಅವರೆಲ್ಲರ ಸಪೋರ್ಟಿಂದ ಇಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. Thank you.
ಈಗ ಮಾತಾಡಿದ್ದು ಸರಿಗೆ ಕೇಳಿಸದೇ ಇದ್ದರೆ ಕ್ಷಮೆ ಇರಲಿ. ಇದೇನೆಂದರೆ BTV ಚಾನಲ್ನವರು ಬಂದು ಒಂದು ಇಂಟರ್ವ್ಯೂ ತೊಗೊಂಡು ಹೋದರು. ಶಾರ್ಟ್ ಇಂಟರ್ವ್ಯೂ ಅಂತಲೇ ಹೇಳ್ಬೋದು, because ನಾವು ಬ್ಯುಸಿ ಇದ್ವಿ. ಖುಷಿ ಆಯಿತು, ಯಾಕಂದರೆ ಗುರುತಿಸ್ತಾ ಇದ್ದಾರಲ್ಲ, ಅದೇ ನನಗೆ ತೃಪ್ತಿ. ಯಾವುದೇ ಅಪೇಕ್ಷೆಗಳಿಲ್ಲದೆ ನಾವು ಮಾಡ್ತಾ ಇರೋದ್ರಿಂದ ನಮಗೆ ಬೇಕಾಗಿರೋದು ಒಂದು ಸಂತೃಪ್ತಿ ಅಂತ ಹೇಳ್ತಾರಲ್ಲ, ಅಷ್ಟೇ. ನಾಲ್ಕು ಜನ ಗುರುತಿಸ್ಬಿಟ್ಟು ಹೌದು ಹೆಣ್ಮಕ್ಳಿಗೆ ಒಳ್ಳೇದಾಗ್ತಾಯಿದೆ, ಇನ್ನು ಈ ಥರ ಹೆಣ್ಮಕ್ಳಿದ್ದಾರೆ ಅಂತ ಬಂದು ನನಗೆ ತಿಳಿಸ್ತಾರೆ. ಎಷ್ಟೋ ಜನ ನನಗೆ ಈ ಥರ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾರೆ. ನನಗೆ ಬೇಕಾಗಿರೋದು ಅಷ್ಟೇ. ತುಂಬ ಖುಷಿ ಇದೆ. ಜೀವನದಲ್ಲಿ ಏನೋ ಮಾಡಬೇಕು ಅಂತ ಅಂದ್ಕೊಂಡು ಹೊರಟ ಎಷ್ಟೋ ಹೆಣ್ಮಕ್ಳಿಗೆ ಒಂದು ಆಸರೆ ಆಗಿದೆ ಇವತ್ತು ನಮ್ಮ ಈ ಈವೆಂಟ್ ಅಂತಂದು ನಂಗೆ ತುಂಬ ಖುಷಿ ಇದೆ. ನನ್ನ ಎಲ್ಲ ಅಕ್ಕ ತಂಗಿಯರಿಗೂ ನಿಜವಾಗ್ಲೂ ನಾನು ಇಲ್ಲಿಂದನೇ thanks ಹೇಳ್ತೀನಿ. Because ಅವರ ಈ ಒಳ್ಳೆಯ ಮನಸ್ಸು, ಒಳ್ಳೆಯ ಪ್ರಾಡಕ್ಟ್ಗಳಿಂದನೇ ಇವತ್ತು ಇಷ್ಟು ಜನ ಹೇಳ್ತಾ ಇರಲ್ಲ, ಒಂದು ಜಾತ್ರೆಗೋ ತೇರಿಗೋ ಸೇರಿದ ಹಾಗೆ ಜನ ಸೇರ್ತಾ ಇದ್ದಾರೆ, ಶಾಪಿಂಗ್ ಮಾಡ್ತಾರೆ, ತಗೊಳ್ತಾರೆ. ಹಾಗೆ ಇಲ್ಲಿ ಮಾತಾಡ್ತಾ ಇರೋರು ಕೂಡ ಬೇರೆ ಕಂಟ್ರಿಯಿಂದ ಬಂದಿದ್ದು, ಅಂದರೆ ಕೆನಡಾದಿಂದ ಸುಮಾರು ಜನ ಬಂದಿದ್ದರು, ಹಾಗೆ US ಇಂದ ಬಂದಿದ್ದರು. ಸುಮಾರು ಜನ ಬೇರೆ ಬೇರೆ ಕಡೆಯಿಂದ ಬಂದಿದ್ದನ್ನು ನೋಡಿ ನನಗೆ ಆಶ್ಚರ್ಯ ಆಯಿತು. ಏನಿದೆ ಅವ್ರಿಗೆ ಪಾಪ ಶಾಪಿಂಗ್ ಮಾಡ್ಬೋದು, ಜೊತೆಗೆ ಅವ್ರು ಹೇಳಿದ್ದು ಮುಖ್ಯ ಉದ್ದೇಶ ನಾನು ನಿಮ್ಮನ್ನು ಭೇಟಿ ಆಗಕ್ಕೆ ಬಂದೆ ಅಂತ. Thank you so much ಇಲ್ಲಿಂದಾನೆ.
ನಮ್ಮದು ಬಂದ್ಬಿಟ್ಟು ನಮಸ್ತೆ, ನನ್ನ ಹೆಸರು ಲತೀಶ್ ಅಂತ ಹೇಳಿ. ನಾನು ಫ್ರೆಶನಲ್ಲಿ ಆಪ್ರೇಷನ್ಸ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮದೆಲ್ಲ organic ಪ್ರಾಡಕ್ಟ್ಸ್ ಅನ್ನೋದು, ಸ್ಟಾರ್ಟಿಂಗ್ ಫ್ರಮ್ the ಬೆಲ್ಲ ಹಿಡ್ದು, ಉಪ್ಪು ಹಿಡ್ದು, ಕಾಳುಗಳಾಗಲಿ, ಆಮೇಲೆ ಆಯಿಲ್ಸ್ ಆಗಲಿ, ಪ್ರತಿಯೊಂದು ನಾವು ನಮ್ಮ organic ಪ್ರಾಡಕ್ಟ್ಸ್ಲಿಂದನೇ ಪ್ರತಿಯೊಂದು ನಾವು ಬೈ ಪ್ರಾಡಕ್ಟ್ಸ್ನು ಮಾಡ್ತೀವಿ ಅನ್ನೋದು. ಸೊ ಅದ್ರ ರೀತಿಯಾಗಿ ಆಸ್ ಗಾಯತ್ರಿ ಮೇಡಮ್ ಒಂದು ಇವೆಂಟ್ ಇತ್ತು ಅಂತಂದ್ಬಿಟ್ಟು ಪ್ರತಿ ಸಲ ನಾವು ಬರ್ತಾ ಇರ್ತೀವಿ. ಸೊ ಈ ಸಲ it's like tremendous, ಅಂದರೆ ಲಾಸ್ಟ್ ಟೈಮ್ ಕನ ಆಲ್ಮೋಸ್ಟ್ ಒಂದು 100% ಜಾಸ್ತಿನೇ ಆಗಿದೆ ಕ್ರೌಡ್ ಎಲ್ಲನೂ. And we are so happy. ಪ್ರತಿಯೊಂದು ಒಳ್ಳೆ ರೆಸ್ಪಾನ್ಸ್ ಎಲ್ಲ.
Hi everyone, this is Gautami from Kalakuncha team. This is the first time we have put a stall from GAYU'S GLITZ team. It's a very different, very unique experience, and people are flooding into this space, which is a really good response from people. Really, really happy. I've never seen any event or venue where I've got such good response from people. So we are very, very happy for that. And a huge round of applause for Gayatri ma'am.
Coffee ಪ್ರಾಡಕ್ಟ್ಸಿಂದ ಹಲವಾರು ಬಗೆಯ coffee body butter, coffee scrub, lipsticks, face wash, coffee and hibiscus shampoo, ಆಮೇಲೆ ಹೊಸದಾಗಿ ಲಾಂಚ್ ಮಾಡಿರೋ ಅಂಥ ವೆರೈಟೀಸ್ ಆಫ್ ಫೇಸ್ ಮಾಸ್ಕ್ ಇದೆ.
ಇಲ್ಲಿ ನಡೀತಾ ಇರೋದು ಸಾಮೂಹಿಕ ಅಗ್ನಿಹೋತ್ರ. ಅಗ್ನಿಹೋತ್ರನ ಪ್ರತಿಯೊಬ್ಬರು ಮಾಡಲೇಬೇಕು ಅಂತ ನಾನು ಯಾವಾಗಲೂ ರಿಕ್ವೆಸ್ಟ್ ಮಾಡ್ತೀನಿ. ಈ ಸಲ ನನ್ನ ಟೀಮ್ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಅಷ್ಟು ಜನ ಸಪೋರ್ಟಿಂದ ಇಷ್ಟು ಜನ ಕುತ್ಕೊಂಡು ನಾವು ಸಾಮೂಹಿಕವಾಗಿ ಅಗ್ನಿಹೋತ್ರ ಮಾಡ್ತಾಯಿದ್ದೀವಿ. ಅದನ್ನು ನೋಡಲಿಕ್ಕೆ ಇಷ್ಟು ಜನ ಸೇರ್ಕೊಂಡಿದ್ರಲ್ಲ, ಅದು ನನಗೆ ಸಿಕ್ಕಂಥ ಒಂದು ಗೋಲ್ಡ್ ಮೆಡಲ್ ಅಂತಲೇ ಹೇಳಿ. Because ಇದು ಹೆಚ್ಚೆಚ್ಚು ಜನರಿಗೆ ಮನಸ್ಸನ್ನು ಮುಟ್ಟಬೇಕು ಅನ್ನೋದೇ ನಮ್ಮ ಆಸೆ.
ಸೊ ಆದಷ್ಟು ಪ್ರತಿ ಮನೆಯೊಳಗೆ ಇದು ನಡಿಬೇಕು ಅಂತ ನಾನು ಆಸೆ ಪಡ್ತೀನಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ನೆರವೇರುತ್ತೆ. ತುಂಬಾ ಖರ್ಚಿಲ್ಲ, ಒಂದ್ಸಲ ತಗೊಳ್ಳೋಂಥ ಅಗ್ನಿಹೋತ್ರ ಈ ಕಿಟ್ life ಟೈಮ್ ಯೂಸ್ ಮಾಡ್ಬೋದು. ಬೇಕಾಗಿರೋದು ಹಸುವಿನ ಸಗಣಿ, ಬೆರಣಿ ಬೇಕು, ದೇಸಿ ಹಸುವಿನ ತುಪ್ಪ ಪ್ರತಿದಿನ ಬೇಕಾಗಿಲ್ಲ. ದಸರಾ ಔಷಧ ನಾವು ವೆಸ್ಟ್ ಕೂತಿದ್ವಿ, ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕೂತಿದ್ದೀವಿ. ಇನ್ನು ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಇನ್ನು 6.5 ನಿಮಿಷ ಇದೆ, ಯಾರು ಅಗ್ನಿಸ್ಪರ್ಶ ಮಾಡಬೇಡಿ. 5 ನಿಮಿಷ ಇದ್ದಾಗ ಹೇಳ್ತೀನಿ, ಮುಗ್ದೋಗತ್ತೆ ಬೇಗ. ಮನ್ಸಿಟ್ಟು ಎಲ್ಲರೂ ಮಾಡಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆ ಹೇಳ್ತಾ ಇದ್ದೀನಿ, because ಈ ಭಸ್ಮನ ಒಬ್ಬರು ಕ್ಯಾನ್ಸರ್ ಪೇಷಂಟ್ಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ಪ್ರತಿನಿತ್ಯ ಒಂದು ಚಿಟಕಿ ಈ ಭಸ್ಮನ ನೀರಲ್ಲಿ ನೀವು ಕಲಸಿ ಕುಡಿತಾ ಬಂದರೆ ಎಂಥ ಕಾಯಿಲೆ, even HIV patients, cancer patients ಕೂಡ ಕ್ಯೂರ್ ಆಗಿದ್ದಾರಂತೆ. 3 ನಿಮಿಷ 50 ಸೆಕೆಂಡ್ ಇದೆ. ಸುತ್ತಮುತ್ತ ನೀವೇನಿದ್ದೀರಲ್ಲ, ನೀವೇ ಧನ್ಯ. ಇವತ್ತು ಈ ಅಗ್ನಿಹೋತ್ರದ ಈ ಹೊಗೆನ, ಅಂದರೆ ಪರಿಶುದ್ಧವಾದ ಈ ಗಾಳಿನ ಔಷಧಿ ರೂಪದಲ್ಲಿ ಸೇವಿಸ್ತೀರ. ಈಗ ನಿಂತಿರೋರು ಉತ್ತರದ ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು, 3 ಚಿಟಕಿ, 3 ಬೆರಳಿಂದ ಎಷ್ಟು ಬರುತ್ತೋ ಅಷ್ಟು ಅಕ್ಷತೆನ ನೀವು ತಗೋಬೇಕು. ಶುರು ಮಾಡ್ತೀವಿ ಅಂದರೆ ಕರೆಕ್ಟಾಗಿ ಅಗ್ನಿ ಹೈ ಫ್ಲೇಮ್ ಅಂದರೆ ತುಂಬ ಚೆನ್ನಾಗಿ ಉರಿತಾ ಇರುತ್ತೆ ನಾವು ಅಕ್ಷತೆನ ಹಾಕುವಾಗ. ಹಾಗಾಗಿ ತುಪ್ಪನ ಬೆರೆಸಿಟ್ಕೊಂಡಿರ್ಬೇಕು ಅಕ್ಷತೆಗೆ, ಒಂಚೂರು ತುಪ್ಪ, ಒಂದು ಹನಿ ತುಪ್ಪನ ಬೆರೆಸಿಟ್ಕೋಬೇಕು. ಅಗ್ನಿಹೋತ್ರ ಬಡ್ಡಿ ಅಂತ ಒಂದು ಆ್ಯಪ್ ಇದೆ. ನಿಮ್ಮ ಮನೇಲಿ ಕುತ್ಕೊಂಡು ನೀವು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಲೊಕೇಶನ್ ಪ್ರಕಾರ ಸೂರ್ಯೋದಯ ನಿಮ್ಮ ಮನೆಗೂ ನಿಮ್ಮ ಪಕ್ಕದ ಮನೆಗೂ ಒಂದೊಂದು ಸೆಕೆಂಡ್ ಡಿಫ್ರೆನ್ಸ್ ಕೂಡ ಆಗುತ್ತೆ. ಅಲ್ಲೇ ಡೌನ್ಲೋಡ್ ಮಾಡಿಕೊಂಡು ನೀವು ಶುರು ಮಾಡ್ಕೋಬೇಕಾಗತ್ತೆ. ಇನ್ನು 50 ಸೆಕೆಂಡ್ ಇದೆ. ಏ ಸ್ವಾಹ ಆಗ್ನಯೇ ಇದಂ ನಮಃ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ. ನೋಡಿದ್ರಲ್ಲ, ಎರಡೇ ಚಿಟಿಕೆ ಅಕ್ಷತೆ ಬೇಕಾಗಿರೋದು, ಎರಡೇ ಚಿಟಿಕೆ ಅಕ್ಷತೆ, ಎರಡೇ ಲೈನ್ ಮಂತ್ರ. ಬೆಳಗ್ಗೆ ಆದರೆ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ. ಎರಡೇ ಸಾಲು ಬೆಳಗ್ಗೆ, ಎರಡು ಸಾಲು ಸಂಜೆ, ಸೂರ್ಯಾಸ್ತ ಸೂರ್ಯೋದಯಕ್ಕೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಪರಿಸರಕ್ಕೋಸ್ಕರ ಅಲ್ಲದೇ ಇದ್ರೂ ನಿಮ್ಮ ಮನೆಗೆ ಒಳ್ಳೇದಾಗಬೇಕು ಅಂಥೇಳಿ ನೀವು ಮಾಡಬೇಕು. ಹಾಗೆ ಯಾರೂ ಮುಟ್ಟಬೇಡಿ, ಅಗ್ನಿ ಉರಿತಾ ಇರುವಾಗ ಅದನ್ನು ಮುಟ್ಟಬಾರ್ದು. ನಮ್ಮ ಸ್ಟಾಲ್ನವರು ತುಂಬ ಜನ ಫಸ್ಟ್ ಟೈಮ್ ಈಗ ಬಾಕ್ಸ್ ಓಪನ್ ಮಾಡಿ ಮಾಡ್ತಾ ಇದ್ದಾರೆ, ಮುಟ್ಟಬೇಡಿ ಮತ್ತೆ ಮತ್ತೆ.
ಅದು ಕೆಟ್ಟರೂ ಪರವಾಗಿಲ್ಲ, ಮುಟ್ಬೇಡಿ. Thank you so much. Agnihotra ಇಷ್ಟೇ. ನಮ್ಮ ಪ್ರತಿ ಈವೆಂಟಲ್ಲೂ ನಾವು ಈ ಅಗ್ನಿಹೋತ್ರ ಮಾಡ್ತಾ ಇದ್ದೀವಿ. ಸೂರ್ಯಾಸ್ತಕ್ಕೆ ಮಾಡೋಕ್ಕೆ ಸಾಧ್ಯ, ಬೆಳಗ್ಗೆ ಯಾರೂ ಇರಲ್ಲ. ಸೊ ನಮ್ಮ ದಾವಣಗೆರೆಯಲ್ಲಿ ಸುಮಾರು ಜನ ಮಾಡೋಕ್ಕೆ ಶುರು ಮಾಡಿದ್ದಾರೆ. ನಿಮ್ಗಳಿಗೂ ರಿಕ್ವೆಸ್ಟ್ ಮಾಡ್ತೀವಿ. ಫ್ರೆಶ್ ಆನಲ್ಲಿ ಅಗ್ನಿಹೋತ್ರ ಕಿಟ್ ಇದೆ, ಇನ್ನು ಉಳಿದಿದೆಯಾ ಉಷಾ? ಹಾಂ, ಸ್ವಲ್ಪ ಉಳಿದಿದೆ, because ಇವತ್ತು ಸಿಕ್ಕಾಪಟ್ಟೆ ಅಗ್ನಿಹೋತ್ರ ಕಿಟ್ ಸೇಲ್ ಆಗಿದೆ. ಬೇಕಾದರೆ ತೊಗೊಂಡು ಹೋಗ್ಬೋದು. ಅದ್ರ ಒಳಗಡೆ ತುಪ್ಪ ಇದೆ, ಅಕ್ಷತೆ ಇದೆ, ಹಸುವಿನ ಬೆರಣಿ ಕೂಡ ಇದೆ. ಖಾಲಿ ಆದಾಗ ನೀವು ತೊಗೋಬೇಕಾಗಿರೋದು ಬರೀ ತುಪ್ಪ, ಬೆರಣಿ ಅಷ್ಟೇ. ಅಕ್ಷತೆ 1/4 kg ನಿಮಗೆ ಒಂದು ವರ್ಷ ಬರುತ್ತೆ. ಸೊ ನೀವು ತೊಗೊಂಡು ಹೋಗ್ಬೋದು ಬೇಕಾದರೂ. ನಿಮ್ಮ ಮನೆಯಲ್ಲಿ ಏನೇ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರು, ಕಾಯಿಲೆ ಬಂದಿರೋರು ಇದ್ದರು, ದುಶ್ಚಟ ಮಾಡ್ತಾ ಇರೋ ಮಕ್ಕಳು, ಹಠ ಮಾಡ್ತಾ ಇರೋ ಮಕ್ಕಳು, ಓದದೇ ಇರೋ ಮಕ್ಕಳು, ಏನೇ ಪ್ರಾಬ್ಲಮ್ಸ್ ಇದ್ದರೂ ಒಂದು ವಾರಕ್ಕೆ ನಿಮ್ಮ ಮನೇಲಿರೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ಏನಂತ ಪೂಜೆ ಪುನಸ್ಕಾರ ಜಾದು ಅಲ್ಲ, ಸೈಂಟಿಫಿಕಲಿ ಪ್ರೂವನ್ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. Thank you everyone. Fill ಮಾಡೋದು ಪ್ರತಿ ಸ್ಟಾಲ್ನವ್ರಿಗೂ ತುಂಬ ಹೆಲ್ಪ್ ಮಾಡಿದ್ರೆ. And big round of applause to all these girls, please. And ಈ ಸರ್ವಿಸ್ ಓರಿಯೆಂಟೆಡ್ ಮನ್ಸಿದೆಲ್ಲ, ಇದು ಕಂಟಿನ್ಯೂ ಆಗ್ಬೇಕು ಮುಂದೆ ಕೂಡ. ನೀವು ಎಲ್ಲೋ ಯಾರೋ ಕಷ್ಟದಲ್ಲಿ ನೋಡುವಾಗ ನೀವು scouts guides forget it, humanity comes first ಅನ್ನೋ ಥರ ಹೆಲ್ಪ್ ಮಾಡಬೇಕು. ಅದು ನೀವು ಕಲಿಯೋ ಮೊದಲನೇ ಪಾಠ. ಓಕೆ, ನಿಮಗೆ ಒಂದು ಅಪ್ರಿಸಿಯೇಷನ್ ಅಷ್ಟೇ. ಉಷಾ ಪ್ಲೀಸ್.
ಆ್ಯಂಡ್ ಗೈಡ್ಸ್ ಈ ಮಕ್ಕಳಂತೂ ನಿಜವಾಗ್ಲೂ ಅದೆಷ್ಟು ಚೆನ್ನಾಗಿ ಸರ್ವಿಸ್ ಮಾಡಿದರು ಅಂದರೆ, ಪ್ರತಿಯೊಬ್ಬರು ಹೋಗೋರು ಬರೋರ್ಗೂ ಈ ಕಡೆ ಬನ್ನಿ, ಆ ಕಡೆ ಹೋಗಿ, ಆ ಕಡೆ ವಾಶ್ರೂಮ್ ಇದೆ, ಇಲ್ಲಿ ಊಟ ಇದೆ, ಪ್ರತಿಯೊಂದು ಗೈಡ್ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಸ್ಟೇಜ್ ಮೇಲೆ ತುಂಬ ಕ್ರೌಡ್ ಆದರೂ ಕೂಡ ಪಾಪ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಈ ಕಡೆ ಬನ್ನಿ ಅಂತ ಹಂಗೆ ಪ್ರತಿಯೊಬ್ಬರಿಗೂ ಸೆಲ್ಫಿ ತೆಕ್ಕೊಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಹೇಳ್ತೀನಲ್ಲ, thanks to you people. ಈ ಮಕ್ಕಳು ಈ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಇರುವಂಥ ಶಿಸ್ತು, ಆ ನಿಷ್ಠೆ ನಮ್ಮಲ್ಲೂ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅಂತ ಅನಿಸುತ್ತೆ ಒಮ್ಮೊಮ್ಮೆ. ಅವರಿಗೆಲ್ಲ ನಾವು ಸರ್ಟಿಫಿಕೇಟ್ಸ್ನ ಕೊಟ್ಬಿಟ್ಟು ಒಂದು ಎನ್ಕರೇಜ್ಮೆಂಟ್ ಅಂತ ಹೇಳಿ ಒಂದು ಚಿಕ್ಕ ಕಾಣಿಕೆಗಳನ್ನು ಕೊಟ್ಟು ಅವ್ರನ್ನ ಬೀಳ್ಕೊಟ್ವಿ. ಅಷ್ಟೇ ಅಲ್ಲದೆ ನಮ್ಮ ಚೇತನ ಆಯಿಲ್ಸಿಂದ ಅವರೆಲ್ಲರಿಗೂ ಸ್ಯಾಂಪಲ್ ಆಯಿಲ್ ಕೂಡ ಸಿಕ್ತು. ಅವ್ರ ಮನೆಗೆ ಹೋಗಿ ಅವರು ಅವ್ರ ತಂದೆ ತಾಯಿಗೆ ತೋರಿಸ್ಲಿ ಅಂತ. ಹೇಗಿದೆ ನಮ್ಮ ಜಾತ್ರೆ ನೋಡಿ, ಕ್ರೌಡ್ ನೋಡಿ. ಇದೊಂದು ಏರಿಯಲ್ ವ್ಯೂ. ಈಗ ನೋಡುವಾಗ ನಿಮಗನ್ಸುತ್ತೆ ಇದೇನಪ್ಪ ಇಷ್ಟು ಜನ ಅಂತ ಅಲ್ವಾ? ಸಮಯ ನನಗೆ ಗೊತ್ತಿಲ್ಲ, ಯಾವ ಟೈಮಲ್ಲಿ ತೆಗೆದಿರೋದಿದು ಅಂತ ನನಗೆ ಗೊತ್ತಿಲ್ಲ. ಬಟ್ ಸೀರಿಯಸ್ಲಿ ಅದೇ ಹೇಳ್ತೀನಿ, ಮನಸ್ಸು ತುಂಬಿ ಬರುತ್ತೆ. ಒಂದು ಯೂಟ್ಯೂಬ್ ಚಾನಲ್ ನೋಡಿ ನನ್ನ ಮೇಲಿಟ್ಟಿರೋ ನಂಬಿಕೆ, ನನ್ನ ಮೇಲಿಟ್ಟಿರೋ ಪ್ರೀತಿ ಇಷ್ಟು ಜನನ ಸೇರಿಸುತ್ತೆ ಅಂದರೆ ಇನ್ನೇನು ಬೇಕಲ್ವಾ? ಅಷ್ಟಲ್ಲದೆ ನನ್ನ ಸ್ಟಾಲ್ಸ್ ಏನು ನನ್ನ ಯೂಟ್ಯೂಬ್ ಕುಟುಂಬದವರು ಹಾಕಿರುವಂಥ ಈ ಸ್ಟಾಲ್ಸ್ ಇದೆಯಲ್ಲ, ಅದಕ್ಕೆ ಕಂಪ್ಲೀಟ್ ಕ್ರೆಡಿಟ್ ಹೋಗುತ್ತೆ. ಯಾಕಂದರೆ ಅವರು ಕೂಡ ಕ್ವಾಲಿಟಿಯಲ್ಲಿ ಹೆಚ್ಚು ಕಡಿಮೆ ಮಾಡಿ ಅಥವಾ ದುಡ್ಡಿಗೆ ಅಂತಲೇ ಒಂದು ಮಾಡೋಕ್ಕೆ ಶುರು ಮಾಡಿಬಿಟ್ರೆ ತುಂಬ ಕಷ್ಟ ಆಗ್ತಿತ್ತು. ಇದು ನಂದು ಐದನೇ ಈವೆಂಟ್, ಐದನೇ ಜಾತ್ರೆ ಅಂತಲೇ ಹೇಳಿ ಇದನ್ನು ಮಾಡೋಕ್ಕೆ ನನ್ನಿಂದ ನಿಜವಾಗ್ಲೂ ಸಾಧ್ಯ ಆಗ್ತಾ ಇರಲಿಲ್ಲ. Because ಒಂದಕ್ಕೇ ಜನ ಸಾಕು ಬೇಡ ಅಂದ್ಕೊಳ್ತಾಯಿದ್ರು. ಕಮೆಂಟ್ಸ್ ನೋಡಿ ಎಷ್ಟು ಜನ ರಿಕ್ವೆಸ್ಟ್ ಮಾಡ್ತಾರೆ, ತಿಂಗಳ ಹಾಕಿ ಮೇಡಮ್, ತಿಂಗಳ ಹಾಕಿದ್ರೆ ನಾವು ಇಲ್ಲೇ ತೊಗೊಂಡ್ಬಿಡ್ತೀವಿ ಎಲ್ಲದನ್ನು ಅಂತ. ಅಷ್ಟೇ ಅಲ್ಲ, ಒಂದು ಹಾಕೋದೇ ಹಾಕ್ತೀರಾ, ಒಂದು 3 ದಿನ ಹಾಕಿ ಅಂತ ಹೇಳ್ತೀರಲ್ವ, ಆ 3 ದಿನ ಹಾಕಲಿಕ್ಕೆ ಖರ್ಚು ತುಂಬ ಬರುತ್ತೆ. ಅದನ್ನೆಲ್ಲ ಭರಿಸೋವಂಥ ಶಕ್ತಿ ನನ್ನ ಈ ಫ್ಯಾಮಿಲಿಗಿಲ್ಲ. ಹಾಗೆ ನಾವೆಲ್ಲ ದುಡ್ಡಲ್ಲಿ ತುಂಬ ಸಬಲರಾಗಿದ್ದರೆ ನಿಜವಾಗ್ಲೂ ಹೇಗೋ ಮಾಡ್ತಿದ್ವಿ. ಆ ಆರ್ಥಿಕ ಪರಿಸ್ಥಿತಿ ನಮ್ಮಲ್ಲೂ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಮುಂದಿನ ಬಾರಿಗೆ ನಮ್ಮ ಈ ಈವೆಂಟ್ನ ಹುಬ್ಬಳ್ಳಿಯಲ್ಲಿ ಮಾಡೋಣ ಅಂತ ಯೋಚನೆ, ಇನ್ನು ಯೋಚನೆ ಇದೆ, ಕನ್ಫರ್ಮೇಷನ್ ಅಲ್ಲ ಇದು, ನಮ್ಮೆಲ್ಲರ ಯೋಚನೆ. ಸೊ ಹುಬ್ಬಳ್ಳಿಯಲ್ಲಿರೋರು ನಿಮಗೇನಾದರೂ ಸಜೆಷನ್ಸ್ ಇದ್ದರೆ, ಯಾವ ಜಾಗದಲ್ಲಿ ಮಾಡಿದರೆ ಚೆನ್ನಾಗಿ, ಎಲ್ಲಿ ಜನ ಸೇರ್ಬೋದು, ಎಲ್ಲಿ ಜನರಿಗೆ ಬಸ್ಸು ಟ್ರೈನಿನ ಅನುಕೂಲ ಆಗುತ್ತೆ ಎಲ್ಲ ನೋಡಿಕೊಂಡು ನನಗೆ ಸಜೆಷನ್ಸ್ ಕೂಡ ಕೊಡ್ಬೋದು. ಹಾಗೆ ನನ್ನ GAYU'S GLITZ YouTube ಫ್ಯಾಮಿಲಿಗೆ ಹೊಸದಾಗಿ ಸ್ಟಾಲ್ ಹಾಕಿದ್ದು ನಮ್ಮ ಹಾಲೇಶ್ ಅವರು. ಹಾಲೇಶ್ ಅವರು ಅಂದರೆ ಅವರ ಪತ್ನಿ, ಅವರ ಮನೆಯವರು, ಅವರು ಮೇಘ ಅಂತೇಳಿ. ಮೇಘ ಅವರು ನಿಮಗೆ ಬ್ಲೌಸ್ ಮೀಟರ್ ಲೆಕ್ಕದಲ್ಲಿ ಬ್ಲೌಸ್ಗಳನ್ನು ತಲುಪಿಸೋ ಒಂದು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಯಾಕಂದರೆ ನನಗೆ ತುಂಬ ಅದೊಂದು ಕೊರತೆ ಕಾಡ್ತಾನೆ ಇತ್ತು. ಎಲ್ಲ ವೆರೈಟಿ ಸೀರೆಗಳಿದೆ, ಆದರೆ ಅದಕ್ಕೊಂದು ಏನಾದರೂ ಮ್ಯಾಚ್ ಮಾಡ್ಕೋಬೇಕು ಅಂದರೆ ನಮ್ಮ ಜನರಿಗೆ ಬ್ಲೌಸ್ ಸಿಕ್ಕಲ್ವಲ್ಲ ಅಂಥೇಳಿ. ಸೊ ಆ ಒಂದು ಕೊರತೆನ ಅವರಿವತ್ತು ಪೂರೈಸಿದ್ದಾರೆ. ಸ್ಟಾಲಲ್ಲಿ, ಈವೆಂಟಲ್ಲಿ ಸ್ಟಾಲ್ ಕೂಡ ಹಾಕಿದ್ರು, ಬಟ್ ಹೊಸ ಪ್ರಯತ್ನ ಅಂದ್ಕೊಂಡು ಅವರು ಕೂಡ ಸ್ಟಾಲ್ ಹಾಕಿದ್ರು. ತುಂಬ ಚೆನ್ನಾಗಿ ವ್ಯಾಪಾರನೂ ಆಯಿತು. ಬಟ್ ನಾನು ಇನ್ನೂ ನಿಮಗೆ ಪ್ರಮೋಷನ್ ಮಾಡಿಲ್ಲದೆ ಇರೋದ್ರಿಂದ ತುಂಬ ಜನ ಬೇರೆ ಬೇರೆ ಊರುಗಳಲ್ಲಿರೋರಿಗೆ ಗೊತ್ತಿಲ್ಲ. ಬರೋ ದಿನಗಳಲ್ಲಿ ಅದನ್ನು ಕೂಡ ಪ್ರಮೋಷನ್ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಹಾಕ್ಕೊಂಡಾಗೆಲ್ಲ ಕೇಳ್ತೀರಾ ಇದೆಲ್ಲಿ ತೊಗೊಂಡ್ರಿ ಅಂತ. ಆಲ್ಮೋಸ್ಟ್ ತುಂಬ ರೆಡಿಮೇಡ್ ಬ್ಲೌಸಸ್ ನಾನು ಹಾಕಿರಲ್ಲ, ಎಲ್ಲೋ ಒಂದೊಂದು ಶೀಲಾ ಹತ್ರ ತೊಗೊಂಡಿರೋ ಬ್ಲೌಸಸ್ಸು ಎಲ್ಲದನ್ನು ಸ್ಟಿಚ್ಚೇ ಜಾಸ್ತಿ ಮಾಡಿಸಿರೋದ್ರಿಂದ ಆ ಬಟ್ಟೆಗಳು ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಯಾವ ಸೀರೆಗಾದರೂ ನಾವು ಹಾಕ್ಕೋಬೋದು, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ. ಆ ಥರ ಬ್ರೈಟ್ ಕಲರ್ಸ್, ತುಂಬ ಕಲರ್ಫುಲ್ ಆಗಿರೋವಂಥ ಬಟ್ಟೆಗಳು ನಿಮಗೆ ತೋರಿಸ್ತೀನಿ. ಅದನ್ನು ಬರೋ ದಿನಗಳಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ಮಂಚಿ ಸರ್ ಸ್ಟಾಲ್ ಕೂಡ ತುಂಬ ಚೆನ್ನಾಗಿತ್ತು. ಎಷ್ಟೊಂದು ವೆರೈಟಿ ಸೀರೆಗಳಿತ್ತು. ಬಂದಿದ್ದವ್ರು ಏನು ಮಾಡಿದ್ರು ಅಂದರೆ, ಸೀರೆಗಳನ್ನ ನೋಡ್ಬಿಟ್ಟು ಇನ್ನೂ ಹೆಚ್ಚು ವೆರೈಟೀಸ್ ಬೇಕು ಅಂತ ಶಾಪಿಗೆ ಹೋದ್ರಂತೆ. ಯಾಕಂದರೆ ಬೆಂಗಳೂರೇ ಅಲ್ವಾ, ಅಲ್ಲೂ ಹೋಗಿ ವ್ಯಾಪಾರ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಖುಷಿ ಆಗತ್ತೆ ಒಂದೊಂದು ಸಲ ನಿಜವಾಗ್ಲೂ. ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ನೀವು ಎಷ್ಟು ಒಳ್ಳೆಯ ಬೆಂಬಲ ಕೊಡ್ತಾ ಇದ್ದೀರಲ್ವ ಅಂತ. ನೋಡಿ, ಇದು ಭಾಳ ಮಾಡಿ ಬೆಳಗ್ಗಿನ ಒಂದು ವ್ಯೂವು.
ಇದೆ home ಮೇಡ್ ಪ್ರಾಡಕ್ಟ್ಸು. ಸೊ ಇವಾಗೆಲ್ಲ ಅಡಲ್ಟ್ರೇಟೆಡ್ food ಆಗಿರ್ಬೇಕಾದ್ರೆ ಇಲ್ಲಿ 100% pure food ಸಿಗ್ತಾ ಇದೆ. ಸೊ ನಾನಿಲ್ಲಿ ಈಗ pure ಅರಿಶಿನ ತೊಗೊಂಡಿದ್ದೀನಿ, ಮನೆಗೆ ಬೇಕಾಗಿರೋದು. ಆ್ಯಂಡ್ ಆಲ್ಸೋ ಕಬ್ಬಿಣದ ನಾನ್ ಸ್ಟಿಕ್ ಯೂಸ್ ಮಾಡೋ ಬದಲು ಕಬ್ಬಿಣದ ಐಟಮ್ಸ್ ಇದೆ. So we have purchase lot of things and also Manchi silks ಇಂದ ರೇಷ್ಮೆ ಸೀರೆ ತೊಗೊಂಡು ಹೋಗ್ತಾ ಇದ್ದೀವಿ.
ನನ್ನ ಹೆಸರು ರವಿ ಅಂತೇಳಿ. ಚೇತನ ಕೋಲ್ಡ್ ಪ್ರೆಸ್ಡ್ ಆಯಿಲ್, ಚಳ್ಳಕೆರೆ ನಮ್ಮ ಊರು.
2021ರಲ್ಲಿ ಗಾಯತ್ರಿ ಮೇಡಮ್ ಅವರು ನಮ್ಮ ಫ್ಯಾಕ್ಟ್ರಿ ಬಂದು ರೆಕಾರ್ಡ್ ಮಾಡ್ಕೊಬಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರು. ಅವತ್ತಿನಿಂದ ಇವತ್ತವರೆಗೂ ಸೇಲ್ಸ್ ಕಂಟಿನ್ಯೂ ಇನ್ಕ್ರೀಸ್ ಆಗಿದೆ. ಗಾಯತ್ರಿ ಮೇಡಮ್ ಅವರು ನಮ್ಮ ಫ್ಯಾಕ್ಟ್ರಿ ಬಂದಾಗ 2 ಗಾಣ ಇತ್ತು, ಇವತ್ತು 5 ಗಾಣ ಇದೆ.
ನನ್ನ ಹೆಸರು ಶೀಲಾ ಸುಬ್ರಹ್ಮಣ್ಯ ಅಂತ. ನಾನು ಕ್ರೊಮ್ಯಾಟಿಕ್ ವೀವರ್ಸ್ ಅಂತ ಹೆಸರಲ್ಲಿ ರೆಡಿಮೇಡ್ ಬ್ಲೌಸು, ಸ್ಕರ್ಟ್ಸು, ಬೆಡ್ಶೀಟ್ಸು ಇದನ್ನೆಲ್ಲ ಮಾಡ್ತಾ ಇದ್ದೀನಿ.
ನಾನು ನೀಲಿ ಲೋಹಿತ್ ಅಂತ, ಮಣ್ಣಿನ ಆಭರಣಗಳ ವಿನ್ಯಾಸಕಿ. ಮೊದಲನೇ ಎಕ್ಸಿಬಿಷನ್ ಇಂದ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ gayus glitz ಕುಟುಂಬ ಸಮ್ಮೇಳನದಲ್ಲಿ. ಸೊ ಈ ಸಲಕ್ಕೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ, ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಬ್ಯಾಂಗ್ಳೂರಲ್ಲೇನೆ. ಸೊ ಇವತ್ತು ಸಹ ಬ್ಯಾಂಗ್ಳೂರಲ್ಲೇ ಇದ್ದೀವಿ. ಈ ಸಲದಿಂದ ನಾನೇನು ಅನ್ಕೊಂಡಿದ್ದು ಅಂತ ಹೇಳಿದ್ರೆ, ಹೋಲ್ಸೇಲ್ ಅಂದ್ರೆ ರೀಸೆಲ್ಲರ್ಗೆ ನಾನು ಯಾವ ರೇಟಲ್ಲಿ ಕೊಡ್ತೀನಿ ಅದೇ ರೇಟಲ್ಲಿ ನಾನು ಮೇಳದಲ್ಲಿ ಕೊಡಬೇಕು ಅಂತ ಅನ್ಕೊಂಡೆ ನಿನ್ನೆಯಿಂದ.
ನನ್ನ ಹೆಸರು ಬೃಂದಾ. ಸೊ ನಂದು ಎಕೋ ಗಿಫ್ಟ್ಸ್ ಅಂತ ಹೇಳಿ. ಸೊ ನಾನು ಲಾಸ್ಟ್ 2 ಇಯರ್ಸ್ ಇಂದ ಫಸ್ಟ್ ನಾಗರಬಾವಿಲಿ ಆದಾಗ್ಲಿಂದನೂ ನಾನು ಆರ್ಗನೈಸೇಷನ್ ಆಗ್ತಾ ಇದ್ದೀನಿ. ಸೊ ಎವ್ರಿ ಇಯರ್ ಚೇಂಜಸ್ ಕಾಣ್ತಾ ಇದೆ.
ಹಾಯ್, ನನ್ನ ಹೆಸರು ಕವಿತಾ ಗೌರಿಶಂಕರ್. ಬಟರ್ಫ್ಲೈ ಟ್ರೆಂಡ್ಸ್ ಅಂತ ನಮ್ಮ ಕಂಪ್ನಿ ಹೆಸರು. It's the first time ನಾನು ಮೇಳ ಹಾಕ್ತಿರೋದು. ತುಂಬ ಕಂಫರ್ಟಬಲ್ ಫೀಲ್ ಇದೆ ಆ್ಯಂಡ್ ಕಸ್ಟಮರ್ಸ್ ಅಂತೂ ತುಂಬ ಲೈಕ್ ಮಾಡಿ ತಗೋತಾ ಇದ್ದಾರೆ. ಫೀಡ್ಬ್ಯಾಕ್ ಅಂತೂ ತುಂಬ ಆಸಮ್ ಇದೆ. Thank you.
ನನ್ನ ಹೆಸರು ಉಮಾ ಅಂತ, ದಾವಣಗೆರೆಯಿಂದ. ನಮ್ಮದು ರೆಡ್ ಚಿಲ್ಲಿ ಪೌಡ್ರು pure. ನಮ್ಮದು ಸ್ಪೆಷಲ್ ಏನಂದರೆ ಇದು ಮಿಲ್ಲಿಗೆ ಹಾಕ್ಸಲ್ಲ, ಒಣಕೆಯಲ್ಲಿ ಕುಟ್ಬಿಟ್ಟು ಪುಡಿ ಮಾಡಿಸೋದು. ಆಮೇಲೆ ಧನಿಯಾ ಪೌಡ್ರು, ಜೀರಾ ಪೌಡ್ರು.
ಹೆಸರು ಆಶಾ ಪ್ರದೀಪ್ ಅಂತ, ಸ್ವಸ್ಥ ಕುಕ್ವೇರ್ ಇಂದ ಹರಿಹರದಿಂದ ಬರ್ತಿರೋದು. ನಾವು ಗಾಯೂಸ್ ಫ್ಯಾಮಿಲಿಯಲ್ಲಿ ಫಸ್ಟ್ ಟೈಮ್ ಅವ್ರು ಹಾಕ್ದಾಗಿಂದನೂ ನಾವು ನಮ್ಮ ಸ್ಟಾಲ್ ಇಡ್ತಾ ಇದೀವಿ. ಗಾಯತ್ರಿ ಅವರು ಅಂದ್ರೆ ನಮ್ಗೊಂಥರ ಫ್ಯಾಮಿಲಿನೇ, ಅದಕ್ಕೇನೆ ನಾವು ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳೋದು. ನಮ್ಗೆ ಯಾವಾಗ್ಲೂ ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್, ನಮ್ಗೆ ಒಂಥರ ಫೀಲಿಂಗ್ ಇವ್ರ ಜೊತೆಗೆ ಹೇಗಿದೆ ಅಂತಂದ್ರೆ ನಮ್ ಬಾಂಡಿಂಗ್ ತುಂಬಾ ಚೆನ್ನಾಗಾಗಿದೆ. ಸೇಲ್ ಅಂತೂ ಹಾಗೆ ಆಗುತ್ತೆ, ಅದರ್ವೈಸ್ ಆಲ್ಸೋ ಎಲ್ಲ ಅವ್ರು ಎಷ್ಟು ಕೇರ್ ತಗೊಳ್ತಾರೆ ಇದೆಲ್ಲ ನಮ್ಗೆ ತುಂಬಾ ಖುಷಿ. ಈ ಸಲ ಕ್ರೌಡ್ ಅಂತೂ ನಾನು ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ.
ನಮಸ್ಕಾರ ಎಲ್ರಿಗೂ. ಗಾಯತ್ರಿ ಮ್ಯಾಮಿನ ಈ ವರ್ಷದ ಈ ಮೇಳದಲ್ಲಿ ತುಂಬಾ ಚೆನ್ನಾಗಿ ಎಲ್ಲಾ ಗ್ರಾಹಕರು ನನಗೆ ಬಂದು ಸಪೋರ್ಟ್ ಮಾಡಿದ್ದಾರೆ. ನನ್ನ ಹೆಸರು ವಾಣಿ ಭಟ್ ಅಂತ. ನಂದು ಹರ್ಬಲ್ ಹೇರ್ ಆಯಿಲು, ಆಮೇಲೆ hair wash powder, scrub, face pack, orange peel face pack ಮತ್ತೆ ಬೀಟ್ರೂಟ್ ಫೇಸ್ ಪ್ಯಾಕ್ ಇದೆ.
ನಮಸ್ತೆ ಸರ್. ನಾವು ಮೇಡಮ್ ಸ್ಟಾರ್ಟ್ ಮಾಡಿದಾಗಿಂದನೂ, ನಾವು ಯಾವಾಗ ಅವ್ರು ಎಕ್ಸಿಬಿಷನ್ ಸ್ಟಾರ್ಟ್ ಮಾಡಿದ್ರು ಸ್ಫೂರ್ತಿಧಾಮದಿಂದನೂ ನಾವು ಹಾಕ್ತಾನೆ ಇದೀವಿ. ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಮೇಡಮ್ದು ಹೆಲ್ಪ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ ನಮಗೆ. ಮತ್ತೆ ಸರ್ರು ಅಷ್ಟೇ, ಅವರಿಂದ ನಮಗೆ ತುಂಬ ಒಳ್ಳೆ ಹೆಲ್ಪ್ ಸಿಗ್ತಾ ಇದೆ. ಮತ್ತೆ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಇದೆ ಮೇಡಮ್ ಕಡೆಯಿಂದ. ಹಾಗಾಗಿ ನಾವು ತುಂಬ.
ನನ್ನ ಹೆಸರು ಅರುಣ ಅಂತ ಹೇಳಿ ಸರ್. ನಮ್ಮದು RN's food products ಅಂತ ಹೇಳಿ ಸಾಂಬಾರ್ ಪೌಡ್ರು ಎಲ್ಲ all types of masala powder ಸಿಗುತ್ತೆ. ಇಡ್ಲಿ ಸಾಂಬಾರ್ ಪೌಡ್ರು, ಸಾಂಬಾರ್ ಪೌಡ್ರು, ಗರಂ ಮಸಾಲ, ರಸಮು, ಬಿಸಿಬೇಳೆಬಾತು, ಪುಳಿಯೋಗರೆ ಎಲ್ಲ ಪೌಡ್ರ್ಸು ಸಿಗುತ್ತೆ ಸರ್. ಇವತ್ತು ತುಂಬ ಚೆನ್ನಾಗಿದೆ.
ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಮಾಡಿರೋದು ತುಂಬ ಚೆನ್ನಾಗಿದೆ ಸರ್ ರೆಸ್ಪಾನ್ಸ್.
ನನ್ನ ಹೆಸರು ಆಲೇಶ್, ದಾವಣಗೆರೆ ಡಿಸ್ಟಿಕ್ಕಿಂದ ಚಿಕ್ಕಬೆನ್ನೂರು ಅಂತ ಸಣ್ಣ ಹಳ್ಳಿಯಿಂದ ಬಂದಿರೋದು. ನಾವು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಪರವಾಗಿಲ್ಲ, ಚೆನ್ನಾಗಿ ಆಗುತ್ತೆ.
ಸರ್, ನನ್ನ ಹೆಸರು ಪೂರ್ಣಿಮಾ ಅಂತ. ನಾವಿಲ್ಲೇ ಬೆಂಗಳೂರವರು. ನಾವು ಮೇಡಮ್ ಗಾಯತ್ರಿ ಮೇಡಮ್ ಬಂದು ನಮಗೆ 3 ಇಯರ್ಸ್ ಆಯಿತು ನಮಗೆ ಇಂಟ್ರೊಡ್ಯೂಸ್ ಮಾಡಿಸಿ. ಅವರು ಯೂಟ್ಯೂಬ್ ಚಾನಲಲ್ಲಿ 3 ಇಯರ್ಸಿಂದ ಮಾಡ್ತಾ ಇದ್ದೀವಿ. ನಮ್ದು ಅವಾಗ ಇದ್ದಿದ್ದು ಒಂದೇ ಪ್ರಾಡಕ್ಟು, ಮಿಲೆಟ್ ಹೆಲ್ತ್ ಮಿಕ್ಸ್ ಅಂತ.
ಹೆಸರು ತಾರಾ ಅಂತ, ತುಮಕೂರಿಂದ ಬಂದಿರೋದು. ನಾವು ಹೋಮ್ ಮೇಡ್ ಧೂಪದ ಬತ್ತಿಗಳು, ಸಗಣಿ ತುಪ್ಪ ಬಳಸಿ ಮಾಡೋವಂಥದ್ದು, ದೇಸಿ ಸಗಣಿ ತುಪ್ಪ ಬಳಸಿ. ಅದರಲ್ಲಿ ವೆರೈಟೀಸ್ ಇದೆ, ಅಗರಬತ್ತಿಗಳು ಕೂಡ ಮಾಡ್ತೀವಿ. ಈ ಸಲ ಬೆಂಗಳೂರಲ್ಲಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಈ ಸಲ ಹೋದ ಸರಿಗಿಂತ ಈ ಸರಿ ತುಂಬ ಚೆನ್ನಾಗಿದೆ.
ಸರ್, ನಮ್ಮ ಹೆಸರು ಭಾರತಿ ಅಂತೇಳಿ, ಚಳ್ಳಕೆರೆಯಿಂದ ಬಂದಿದ್ದೀವಿ. ಶ್ರೀ ಲಕ್ಷ್ಮೀ ಬ್ಯಾಗ್ ಹೌಸ್ ನಮ್ಮದು. ಸರ್, ಎಲ್ಲ ಥರದ್ದು ಬ್ಯಾಗ್ಸ್ ಮಾಡ್ತಾ ಇದ್ದೀವಿ, ಬಟ್ ಚೆನ್ನಾಗಿಲ್ಲ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ.